ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವತಿಯಿಂದ ಪಟ್ಟಣ ವ್ಯಾಪ್ತಿಯಲ್ಲಿ ಜನಗಣತಿ ಹಾಗೂ ಸ್ವಚ್ಛತೆ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ತಿಂಗಳುಗಳಿಂದ ಪಟ್ಟಣಾದ್ಯಂತ ನಿಯೋಜಿಸಿದ ಸಿಬ್ಬಂದಿ ಸಂಚರಿಸ್ತಾ ಇದ್ದು, ಪ್ರತಿ ಮನೆ ಮನೆಗೆ ತೆರಳಿ ಮನೆಯಲ್ಲಿರುವ ಸದಸ್ಯರು ಮಾಹಿತಿ ಪಡೆಯುತ್ತಿದ್ದಾರೆ. ಮನೆಯವರಿಂದ ಆಧಾರ್ ಕಾರ್ಡ್ ಪಡೆದು ವಿಳಾಸ ಖಚಿತಪಡಿಸಿಕೊಂಡು ಅವರಿಂದ ಸಾಕಷ್ಟು ಮಾಹಿತಿ ಪಡೆದು ಅದನ್ನು ದಾಖಲಿಸಿಕೊಳ್ಳಲಾಗುತ್ತಿದೆ.
ಇನ್ನು ಗ್ರೂಪ್ ಆ್ಯಡ್ ಮಾಡಿಲ್ಲ ಸರ್, ಹೆಲ್ತ್ ಇನ್ಸ್ಪೆಕ್ಟ್ರು.
ಹಾಂ
ನಮ್ಮದು ವಿಜಯನಗರ ಡಿಸ್ಟಿಕ್ಕಿಂದ ಗ್ರೂಪ್ ಆ್ಯಡ್ ಆಗಿದೆ.
ಹಾಂ
ನಮ್ದು ಏನು ಮೆಸೇಜ್ ಇದ್ದರೂ ವಿಜಯನಗರ ಡಿಸ್ಟಿಕ್ಕಿಗೆ ಹೋಗೋದು ಸರ್. ಕಮ್ಯುನಿಟಿ ಮೊಬಿಲೈಸರ್ಸ್ ಅಂತ ನಮ್ಮದು ಮೊನ್ನೆ ಅಪಾಯಿಂಟ್ ಮಾಡ್ಯಾರ, ಆ ಗ್ರೂಪಿಗೆ ಎಲ್ಲ ನಮ್ಮದು ಇನ್ಫಾರ್ಮೇಷನ್ ಹೋಗೋದು.
ಅದೇ ಅದೇ ಹಾಂ ಅದೇ ಅದೇ ಓಕೆ.
ಕಸದ ಗಾಡಿ ಡೈಲಿ ಬರ್ತತ್ರ? ಬರ್ರಿ ಹೊರಗೆ, ಆಧಾರ್ ಕಾರ್ಡ್ ತಗೊಂಡು.
ಹಾಂ
ಡೈಲಿ ಕಸದ ಗಾಡಿ ಬರ್ತತ್ರ ಇಲ್ಲ ಅಂತ.
ಹಾಂ ಹೌದು.
ಹಾಂ
ಜನರನ್ನು ಕಲ್ಪಿಸ್ತೀವಿ.
ಹ್ಞೂ ಅದಕ್ಕೆ ಒಬ್ಬೊಬ್ಬರು ಮಾರ್ನಿಂಗ್ ಇರಲ್ಲಲ್ಲ ಸರ್, ಆಫೀಸಿಗೆಲ್ಲ ಹೋಗ್ತಾರಲ್ಲ.
ಹೌದು, ನಿಜ ನಿಜ ನಿಜ.
ಅಮ್ಮ, ಕಸದ ಗಾಡಿ ಡೈಲಿ ಬರ್ತತಮ್ಮ?
ಹಾಂ, ಬರ್ತೈತೆ.
ಡೈಲಿನಾ?
ಹಾಂ, ಒಂದು ದಿನ ಬಿಟ್ಟು ಒಂದು ದಿನ ಬರ್ತೈತೆ.
ಹೌದಾ? ಮೊಬೈಲ್ ನಂಬರ್ ಹೇಳ್ರಮ್ಮ.
Mobile number eight zero one seven eight three ಅಲ್ಲ, ಹ್ಞೂ, eight three eight three one seven four five nine eight double three.
ಹ್ಞೂ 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 ಮನೆಗೆ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಮ್ಮ?
ಹೆಣ್ಮಗ್ಳು ನಾನು ಒಬ್ಬಳೇ ರೀ.
ಒಬ್ಬಳೇನಾ?
ಹ್ಞೂ, ಇಬ್ರು ಅದಾರ ರೀ.
ಗಂಡು ಮಕ್ಕಳು
ನಮ್ಮ ಮನೆಯವ್ರು ಸೇರಿ ಮೂವರು.
ಮೂವರಾ?
ಹ್ಞೂ.
ಏನು ಕೆಲಸ ಮಾಡ್ತಾರಮ್ಮ?
ಬೇಸಾಯ ರೀ.
ವ್ಯವಸಾಯನಾ?
ಹ್ಞೂ.
ಕಸದ ಗಾಡಿ ಡೈಲಿ ಬರಲ್ಲ.
ಹ್ಞೂ, ಒಂದು ದಿನ ಬಿಟ್ಟು ಒಂದು ದಿನ ಬರುತ್ತೆ.
ಹ್ಞೂ ಅಮ್ಮ, ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಿ. ಕಸ ಅಲ್ಲಿ ಇಲ್ಲಿ ಚೆಲ್ಬೇಡ್ರಿ.
ಆಯ್ತು ಆಯ್ತು, ಸರಿ.
ಕಸದ ಗಾಡಿಗೆ ಕಸ ಕೊಡ್ರಿ. ಮಗ ನಮ್ಮ ಯಜಮಾನ್ರು?
ಹ್ಞೂ. ಯಜಮಾನ್ರು ಎಚ್ ಎಮ್ ಸಿಗ್ಲಿಂಗಯ್ಯ.
ಸರ್, ನಮ್ದೊಂದು ಫೋಟೋ ತೆಗಿ.
ಹಾಂ ಮೇಡಮ್.
ಟೀಚರ್ಗಳನ್ನು.
ಅಲ್ಲಮ್ಮ, ಕಸದ ಗಾಡಿ ಬಗ್ಗೆ. ಕಸದ ಗಾಡಿ ಡೈಲಿ ಬರ್ತತಮ್ಮ?
ಹೌದೇನು?
ಕಸದ ಗಾಡಿ ದಿನ ಬರ್ತತಮ್ಮ?
ಹ್ಞೂ, ಒಂದಿನ ಬಿಟ್ಟು ಒಂದಿನ ಬರ್ತತಮ್ಮ.
ಒಂದಿನ ಬಿಟ್ಟು ಒಂದಿನ ಬರ್ತತ್ರ?
ಹ್ಞೂ, ಬರ್ತತೆ, ಇಲ್ಲ ಬರ್ತತೆ.
ಹ್ಞೂ. ಕಸ ಗಾಡಿಗೆ ಹಾಕ್ತೀರಾ ನೀವು?
ಹ್ಞೂನಮ್ಮ.
ಹಾಕ್ತೀರಾ? ಫೋನ್ ನಂಬರ್ ಇಲ್ಲಲ್ಲಮ್ಮ ಇದ್ರಾಗ? Eight seven double two double four triple seven. ಮನೆ ಹೆಣ್ಮಕ್ಳು ಎಷ್ಟು ಜನ ಇದ್ರಮ್ಮ?
ಅತ್ತೆ ಸೊಸೆ ಇಬ್ಬರಮ್ಮ.
ಇಬ್ಬರಾ?
ಸಣ್ಣ ಪಾಪ ಐತಿ, ಮೂರು ವರ್ಷ.
ಹೆಣ್ಮಗುನಾ ಗಂಡು ಮಗುನಾ?
ಹೆಣ್ಮಗು.
ಹೆಣ್ಮಗು. ಗಂಡು ಮಕ್ಳು ಎಷ್ಟು ಜನ ಇದ್ದೀರಾ?
ಒಬ್ಬಾತ. ತಂದೆ ಮಗ.
ಇಲ್ಲ, ಅಪ್ಪಾಜಿ ಅಪ್ಪಾಜಿ ಇಬ್ಬರು.
ಹೌದ್ರಾ? ಏನು ಕೆಲಸ ಮಾಡ್ತೀರಮ್ಮ?
ಅಂಗನವಾಡಿ ಆಫೀಸ್ನಾಗ ಐತಮ್ಮ ಹೇಳಿ.
ಅಂಗನವಾಡಿ ಆಫೀಸಾ? ಕಸ ಡೈಲಿ, ಕಸದ ಗಾಡಿ ಡೈಲಿ ಬರ್ತತ್ರ?
ಹ್ಞೂ.
ಡೈಲಿ?
ದಿನ ಬರಲ್ಲಮ್ಮ, ಒಂದಿನ ಬಿಟ್ಟಂತೂ ಒಂದಿನ ಬಂದೇ ಬರುತ್ತೆ. ಆಟ
ಹೌದ್ರಾ?
ಬೆಸ್ಟ್ ಅದು.
ಬರ್ತತಿ ಇಲ್ಲೇ.
ಅಮ್ಮ, ಇನ್ಮೇಲಿಂದ ಹಸಿ ಕಸ ಒಣ ಕಸ ಬೇರೆ ಹಾಕಿಡಕ್ಕಮ್ಮ.
ಹ್ಞೂ.
ಕಸ ಅಲ್ಲಿ ಇಲ್ಲಿ ಚೆಲ್ಬಾರ್ದಮ್ಮ. ಯಾವ ಜೋಗಳಿನ?
ಹಾಂ, ಜೋಳ.
ಹೆಣ್ಮಕ್ಳು ಎಷ್ಟು ಜನ ಇದ್ದಾರಮ್ಮ ಮನೇಲಿ?
ಒಬ್ಬಳೇ ಇರೋದು.
ಮಕ್ಕಳು?
ಮಕ್ಕಳು ಹಾಂ, ನಾಲ್ಕು ಮಂದಿ ಇದ್ದಾರೆ.
ನೀವು ಇಬ್ಬರೇನಾ?
ಇಬ್ಬರೇ ಹೆಣ್ಮಕ್ಳು ಅಂದರೆ ಇಬ್ಬರೇ.
ಒಂದು ಹೆಣ್ಣು ಒಂದು ಗಂಡು ಮೇಡಮ್.
ಗಂಡು ಮಕ್ಕಳು ಇಬ್ಬರು.
ಗಂಡು ಮಕ್ಳು ಇಬ್ಬರೇನಾ?
ಹ್ಞೂ.
ಏನು ಕೆಲಸ ಮಾಡ್ತಾರಮ್ಮ?
Veterinary doctor.
ಡಾಕ್ಟ್ರಾ?
ಹ್ಞೂ.
ಏನು ಡಾಕ್ಟ್ರು?
ವೆಟರ್ನರಿ.
ವೆಟರ್ನರಿ.
ಹ್ಞೂ.
ಮೊಬೈಲ್ ನಂಬರ್ ಗೊತ್ತಮ್ಮ?